ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back my YouTube channel. So friends, ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಮಂಡೇ. ಸೊ ಈಗ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಲೆವೆನ್ ತರ್ಟಿ ಆಗಿದೆ ಟೈಮು. ಸೊ ಸ್ವಲ್ಪ ರಾಮನಗರ್ಗೆ ಹೋಗ್ಬಿಟ್ಟು ಬರಬೇಕು, ಸ್ವಲ್ಪ ಕೆಲಸ ಇದೆ. ನಾನೊಬ್ಬಳೇ ಹೋಗ್ತಾ ಇರೋದ್ರಿಂದ ವಿಡಿಯೋ ಏನೂ ಮಾಡಲ್ಲ, ಬಂದಮೇಲೆ ವಿಡಿಯೋನ ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ಬ್ಲಾಗಲ್ಲಿ ಏನಂದರೆ ಸೊ ಇವತ್ತಿನ ಬ್ಲಾಗಲ್ಲಿ ಏನಂದರೆ ಹೊಸ್ದಾಗಿ ಹಸುಗಳ್ನ ತೊಗೊಂಡಿರ್ತಾರಲ್ವ, ಹೇಗೆ ಹಸುಗಳ್ನ ಮುತುವರ್ಜಿ ಮಾಡಬೇಕು ಅನ್ನೋದ್ರ ಬಗ್ಗೆ ಶೇರ್ ಮಾಡ್ತೀನಿ. ಒಂದು ಸ್ವಲ್ಪ ಡೀಟೇಲ್ಸ್ನ ಶೇರ್ ಮಾಡ್ತೀನಿ. ನಾವೇ ನಾವೇ ಹೇಗೆ ಸ್ಟಾರ್ಟಿಂಗ್ ಹಸುಗಳ್ನ ತೊಗೊಂಡಾಗ ಮುತುವರ್ಜಿ ಮಾಡಿದ್ವಿ ಹಸುಗಳ್ನ ಅನ್ನೋದ್ರ ಬಗ್ಗೆ ಶೇರ್ ಮಾಡ್ತೀನಿ, ಓಕೆನಾ? ಸೊ ಈಗ ನಮಗೆ ಜ್ವರ ಬರೋದು ಹೆಂಗೆ ಗೊತ್ತಾಗುತ್ತೆ, ಮತ್ತು ಬಾವು ಬಾವಾಗೋದು ಹೇಗೆ? ಯೂಶ್ವಲಿಯಾಗಿ ಹಸುಗಳಿಗೆ ಹಂಡ್ರೆಡ್ ಪರ್ಸೆಂಟಲ್ಲಿ ನೈಂಟಿ ನೈನ್ ಪರ್ಸೆಂಟು ಬಾವಾಗೋದೇನೆ. ಅದನ್ನು ಯಾವ ರೀತಿ ಅವಾಯ್ಡ್ ಮಾಡೋದು ಅನ್ನೋದ್ರ ಬಗ್ಗೆನೇ ಶೇರ್ ಮಾಡ್ತೀನಿ ಇವತ್ತಿನ ಬ್ಲಾಗಲ್ಲಿ. ಇಷ್ಟದ ಬಗ್ಗೆ ತಿಳಿಸ್ಕೊಡ್ತೀನಿ. ಸೊ ಈಗ ಜ್ವರ ಬಂದರೆ ಸಪ್ಪಕ್ಕಿದ್ದಾಗ ಯಾವ ರೀತಿ ಇರುತ್ತೆ, ಹೇಗೆ ಅದು ರಿಯಾಕ್ಟ್ ಮಾಡುತ್ತೆ, ನಾರ್ಮಲ್ ಟೈಮಲ್ಲಿ ಹೆಂಗಿರುತ್ತೆ, ಸೊ ಈ ಥರ ಫೀವರ್ ಬಂದಾಗ ಮತ್ತು ಬಾವ ಆದಾಗ ಹೇಗಿರುತ್ತೆ ಹಸುಗಳು, ಸೊ ಇದ್ರ ಬಗ್ಗೆ ಒಂದು ಕೆಲವು ಇನ್ಫಾರ್ಮೇಷನ್ನ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ಸದ್ಯಕ್ಕೆ ಹೊರಗಡೆ ಹೋಗ್ಬಿಟ್ಟು ಬಂದು ಆಮೇಲೆ ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಮನೇಲೆಲ್ಲ ಆಲ್ಮೋಸ್ಟ್ ಕೆಲಸ ಆಯಿತು. ಇವತ್ತಿನ ಬ್ರೇಕ್ಫಾಸ್ಟ್ ಏನು ಮಾಡಿದೆ, ಟೊಮೆಟೊ ಗೊಜ್ಜು ಅನ್ನ ಮಾಡಿದೆ. ಮಕ್ಕಳಿಗೆ ಫೇವ್ರೇಟ್ ತುಪ್ಪ ಹಾಕಿ ಕೊಟ್ಟರೆ ಹೊಟ್ಟೆ ತುಂಬ ಊಟ ಮಾಡ್ಕೊಂಬರ್ತಾರೆ. ನನಗೇನಂದರೆ ಪ್ಲಸ್ ಪಾಯಿಂಟ್ ಇದು ಗಗನಗೆ ತು ದೊಡ್ಡ ಬಾಕ್ಸ್ ಇದೆ. ಸೊ ಟೊಮೊಟೊ ಗೊಜ್ಜು ಅನ್ನ ಮಾಡಿದಾಗ ಅದ್ರ ತುಂಬ ಹಾಕಿ ಕಳಿಸ್ತೀನಿ, ತಿನ್ಕೊಂಬರಲಿ ಅಂದ್ಬಿಟ್ಟು. ನಾನು ಯೂಶ್ವಲಿ ಯಾವಾಗಲೂ ಅಷ್ಟೇ, ಮಕ್ಕಳಿಗೆ ಏನು ಇಷ್ಟನೋ ಅದನ್ನು ಮಾಡ್ಕೊಟ್ಟು ಕಳಿಸ್ತೀನಿ, ಯಾಕಂದರೆ ಹೊಟ್ಟೆ ತುಂಬ ತಿನ್ಕೊಂಬರ್ತಾರೆ ಅಂತ. ಸೊ ಎಲ್ಲ ತಾಯಂದಿರು ಇದನ್ನು ಒಂದನ್ನು ಫಾಲೋ ಮಾಡಿಬಿಟ್ರೆ ಮಕ್ಕಳು ಆರಾಮಾಗಿ ತಿನ್ಕೊಂಬರ್ತಾರೆ ಅಂತ ಹೇಳ್ಬೋದು. ಸೊ ಬನ್ನಿ, ಮಾತಾಡ್ತಾ ಇದ್ರೆ ಮಾತಾಡ್ತಾನೆ ಇರ್ತೀನಿ. ಸೊ ಈಗ ಸ್ವಲ್ಪ ರಾಮನಗರ್ಗೆ ಹೋಗ್ಬಿಟ್ಟು ಬಂದು ಆಮೇಲೆ ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಇದರೆಲ್ಲರ ಬಗ್ಗೆನೂ ಶೇರ್ ಮಾಡ್ತೀನಿ. ಮತ್ತು ಹಾಗೆ ನಾವು ಸುಮಾರು ಜನ ಕೇಳಿದರೆ ಮೇವು ಏನಾಗ್ತೀರಾ ಮತ್ತು ಕೈ ತಿಂಡಿ ಏನು ಕೊಡ್ತೀರಾ ಅಂತ, ಅದನ್ನು ಈ ಬ್ಲಾಗಲ್ಲಿ ಶೇರ್ ಮಾಡ್ತೀನಿ, ಓಕೆನಾ?
ಸೊ ಫ್ರೆಂಡ್ಸ್, ಈಗ ಹಸ್ಬೆಂಡು ಮಿಷಿನ್ ಹಾಕ್ಕೊಂಡಿದ್ದಾರೆ. ಸೊ ಪ್ರತಿದಿನ ನಾವು ಯಾವ ರೀತಿ ಹಸುಗಳ್ನ ನೋಡ್ಕೊಬೇಕು, ಹಸುಗಳ್ನ ಸಾಕಿದ ಮೇಲೆ ಅನ್ನೋದ್ರ ಬಗ್ಗೆ ಶೇರ್ ಮಾಡ್ತೀನಿ. ಎವ್ರಿ ಮಾರ್ನಿಂಗ್ ನಾವು ಎದ್ದ ತಕ್ಷಣ, ಬೆಳಗ್ಗೆ ಎದ್ದಿದ ತಕ್ಷಣ ಹಸುಗಳ ಮನೆಗೆ ಬರ್ತೀವಲ್ಲ, ಸೊ ಹಸುಗಳು ಮಲಗಿರುತ್ತೆ. ಸೊ ಆವಾಗ ಸೆವೆನ್ ಬರೋ ಚಾನ್ಸಸ್ ಇರುತ್ತೆ ಆ ಟೈಮಲ್ಲಿ. ಸೊ ಮಡೆ ಆಡ್ತಾ ಇದೆಯೋ ಇಲ್ಲ ಹಸುಗಳು ಮಲ್ಕಾಗ್ತಾ ಇದೆಯೋ, ಮಲ್ಕಾಕೋದು ಅಂದರೆ ಬಾಯಿ ಅಲ್ಲಾಡಿಸ್ತಾ ಇರುತ್ತೆ, ಅಂದರೆ ಅಗಿತಾ ಇರುತ್ತೆ. ಸೊ ಆ ರೀತಿ ಅಗಿತಾ ಇರುವಾಗ ಹಸುಗಳು ಚುರುಕಾಗಿದೆ ಅನ್ನೋವಂಥದ್ದು. ಮತ್ತು ಕೆಲವೊಂದು ಸತಿ ಏನಾಗುತ್ತೆ ಅಂದರೆ, ಸಾಯಂಕಾಲ ಹೊತ್ತು ನಾವು ಹಾಲು ಕರೆದಿರ್ತೀವಿ, ಹಾಲು ಸೊರ ಬಿಟ್ಟಿರಲ್ಲ, ಬಾವಾಗೋ ಚಾನ್ಸಸ್ ಇರುತ್ತೆ. ಯೂಶ್ವಲಿ ಹಂಡ್ರೆಡ್ ಪರ್ಸೆಂಟಲ್ಲಿ ನೈಂಟಿ ಪರ್ಸೆಂಟ್ ಹಸುಗಳಿಗೆ ಜ್ವರ ಬರೋದು ಒಂದು ಬಾವಾಗುವಂಥದ್ದು. ಸೊ ಅದನ್ನು ನಾವು ಹೆಂಗೆ ತಿಳ್ಕೊಬೋದು ಅನ್ನೋದನ್ನು ಹೇಳ್ತೀನಿ. ಸೊ ಪ್ರತಿ ದಿವಸ ನಾವು ಹಸುಗಳ ಮನೆಗೆ ಓಡಾಡ್ತಾ ಇರ್ತೀವಿ. ಅದು ನಾವು ಓಡಾಡ್ತಾ ಇದ್ದರೆ ಕೆಲಸ ಅಷ್ಟೇ ಎಲ್ಲ ಮುಖ್ಯ, ಅವ್ರ ಕಡೆ ಗಮನನೂ ಕೊಡಬೇಕಾಗತ್ತೆ. ಕೆಚ್ಚಲು ಊದ್ಕೊಂಡಿದ್ಯಾ, ಇಲ್ಲ ಹಸ ಈ ಥರ ಮಲ್ಕಾಗ್ತಾ ಇದೆಯಾ ಇಲ್ವಾ, ಸುಸ್ತಾಗಿ ಮಲಗಿದ್ಯಾ, ಜ್ವರ ಬಂದಿದೆಯಾ, ಒಂದು ಜ್ವರ ಬಂದಿರೋದು ಹೆಂಗೆ ಅಂತ ನಮಗೆ ಗೊತ್ತಾಗುತ್ತೆ ಅನ್ನೋದಾದರೆ, ನಾವು ನೀರಿಡ್ತೀವಿ, ಏನು ಜೋಳ ಬೂಸೆಲ್ಲ ಹಾಕಿರ್ತೀವಲ್ವ, ಆ ನೀರಿಟ್ಟಾಗ ಟಬ್ ಮುಂದೆ ಇಟ್ಟಿದ್ರು ಅವು ಕುಡಿಯೋದಿಲ್ಲ. ಅವಕ್ಕೆ ಜ್ವರ ಏನಾರ ಬಂದಿದೆ ಅಂದಾಗ ಸಪೋಸ್ ಹುಲ್ಲು ಹಾಕ್ತೀವಿ ಅಂದ್ಕೊಳ್ಳಿ. ಸೊ ಹುಲ್ಲು ಹಾಕಿದಾಗೂ ಸಹ ಹುಲ್ಲು ತಿನ್ನೋದಿಲ್ಲ. ಸೊ ಆವಾಗ ನಾವು ಒಂದು ಟೆಂಪ್ರೇಚರ್ದು ಬರುತ್ತಲ್ವ, ಅದು ತಂದು ಮಾಡ್ಕೊಂಡಿರಬೇಕು. ಜ್ವರನ ಚೆಕ್ ಮಾಡ್ಕೊಬೇಕು. ಸೊ ಸಪೋಸ್ ಏನಾದ್ರು ಜ್ವರ ಇತ್ತು ಅಂದರೆ ಒಂದು ಟ್ಯಾಬ್ಲೆಟ್ನ ಹಾಕಬೇಕಾಗತ್ತೆ. ಟ್ಯಾಬ್ಲೆಟ್ ಹಾಕಿದಾಗ ಏನಾಗುತ್ತೆ ಅಂದರೆ ನಾವು ಆದಷ್ಟು ಮನೇಲೇ ವಾಸಿ ಮಾಡ್ಕೊಬೇಕಾಗತ್ತೆ. ಟ್ಯಾಬ್ಲೆಟ್ಸು, ಈ ಬಾವಿಗೆ ಔಷಧಿ ಎಲ್ಲ ತಂದು ಮಾಡ್ಕೊಂಡಿರಬೇಕು. ನಾವೆಲ್ಲ ಗೊತ್ತಾಗಿದ್ದ ತಕ್ಷಣ ಏನು ಮಾಡ್ತೀವಿ ಅಂದರೆ ನಾವು ಟ್ಯಾಬ್ಲೆಟ್ನ ಹಾಕ್ಕೊಂಡ್ಬಿಡ್ತೀವಿ. ಸೊ ಈ ರೀತಿ ಮತ್ತು ಕಿವಿ ಮುಟ್ಟಿ ನೋಡಬೇಕು, ಬಿಸಿ ಇದೆಯಾ ಕಿವಿ ಅಂತ ನೋಡಬೇಕು. ಬಿಸಿ ಇತ್ತು ಅಂದರೆ ಒಂದು ಜ ಮಲ್ಕಾಕಲ್ವಲ್ಲ, ಅವಾಗ ಜ್ವರ ಇದೆ, ಸೊಪ್ಪಗಿದೆ ಅಂತಂದಾಗ ಅವಕ್ಕೂ ಟಯರ್ಡ್ನೆಸ್ ಆಗುತ್ತೆ. ಪ್ರತಿ ದಿವಸ ಎಷ್ಟೊಂದು ಅವರು ನಿಂತ್ಕೊಂಡು ಹುಲ್ ಮೇಯ್ತಾ ಇರ್ತವೆ, ಅವಕ್ಕೂ ಸುಸ್ತು ಅನ್ನೋದಾಗತ್ತೆ. ನಿಶಕ್ತಿ ಅಂತ ಆದಾಗ ಅವಕ್ಕೂ ಜ್ವರ ಬರೋಂಥ ಚಾನ್ಸಸ್ ಇರುತ್ತೆ. ಸೊ ಇದನ್ನೆಲ್ಲ ನಾವು ಗಮನಿಸ್ಬೇಕಾಗುತ್ತೆ. ಸೊ ಮಾತ್ರೆ ತಂದಿಟ್ಕೊಂಡು ಇದೊಂದು ಥಿಂಗು ನಾವು ನೋಡ್ಕೊಬೇಕಾಗುತ್ತೆ. ನೆಕ್ಸ್ಟ್ ಥಿಂಗ್ ಬಂದ್ಬಿಟ್ಟು ಬಾವು. ಬಾವು ಎಂತಕ್ಕಾಗುತ್ತೆ ಅನ್ನೋದಾದರೆ, ಒಂದು ನಾವು ಕ್ಲೀನಾಗಿ ಹಾಲು ಕರೆದಿರಲ್ಲ. ಸೆಕೆಂಡ್ ಥಿಂಗ್ ಬಂದ್ಬಿಟ್ಟು ಕೆಲವೊಂದು ಹಸುಗಳು ಸೆವೆನ್ಗೆ ಬಂದಿರೋ ಟೈಮ್ ಇರುತ್ತೆ. ಸೊ ಆವಾಗ ಅವು ಸೊರಗಳು ಬಿಡಲ್ಲ, ಮತ್ತು ಕರುಗಳ್ನ ನೆನೆಸ್ಕೊಂಡು ಕೆಲವೊಂದು ಸತಿ ಸೊರ ಬಿಡೋದಿಲ್ಲ. ಸೊ ಈ ರೀತಿ ಆಗುತ್ತೆ. ಆದಷ್ಟು ನಾವು ಮಿಷಿನ್ ಹಾಕಿದಾಗ ಒಂದು ಸತಿ ಸುಮ್ಮನೆ ಕೈಯಲ್ಲಿ ಒಂದು ಸತಿ ಕರ್ಕೊಂಬರ್ಬೇಕು, ಕರಿಬೇಕಾಗುತ್ತೆ. ಸೊ ಎರಡು ಥರ ಬಾವು ಆಗುತ್ತೆ, ಒಂದು ನಾರ್ಮಲ್ ಬಾವು ಆಗುತ್ತೆ, ಒಂದು ಕಲ್ಲು ಬಾವು ಅಂತ ಆಗುತ್ತೆ. ಸೊ ಅದಕ್ಕೂ ಮೆಡಿಸನ್ಸ್ ತಂದಿಟ್ಕೊಂಡಿದ್ದು ಹಾಲು ಕರೆದ್ಬಿಟ್ಟು ನಾವು ಟು ಫಿಫ್ಟಿ ರುಪೀಸ್ದು ಹಾಕ್ತೀವಿ. ಅದು ಹಾಲು ಕರೆದು ತೊಟ್ಟಿಗೆ ಇಂಜೆಕ್ಷನ್ ಹಾಕಿದ್ರೆ ನೆಕ್ಸ್ಟ್ ಡೇ ನಾವು ಹಾಲು ಕರ್ಕೊಬೋದು. ಒಂದು ಜ್ವರದ ಮಾತ್ರೆ ನುಂಗ್ಸಿದ್ರೆ ಸಾಕು. ಈ ರೀತಿ ಪ್ರತಿ ದಿವಸ ಈ ರೀತಿ ನಾವೆಲ್ಲ ಗಮನಿಸ್ಬೇಕಾಗುತ್ತೆ. ಮತ್ತು ಇನ್ನೊಂದೇನೆಂದರೆ ಬಾವು ಬರೋದು, ಹಸುಗಳು ಈ ಥರ ಮ್ಯಾಟ್ ಹಾಕಿರ್ತೀವಲ್ವ, ಮ್ಯಾಟ್ ಮೇಲೆ ಮಲ್ಕೊಂಡಿರಬೇಕು. ಸಪೋಸ್ ಏನಾದ್ರು ತ್ಯಾವದಲ್ಲಿ ಅಂದರೆ ನೀರಿರುವಂಥ ಜಾಗದಲ್ಲಿ ಮಲ್ಕೊಂಡಿದ್ರು ಬಾವಾಗುವಂಥ ಚಾನ್ಸಸ್ ಇರುತ್ತೆ. ತ್ಯಾವದಲ್ಲಿ ಮಲಗಿದಾಗ ಇಲ್ಲ ಸಗಣಿ ಮೇಲೆ ಮಲಗಿದಾಗ. ಸೊ ಈ ರೀತಿ ಮಲ್ಕೊಂಡಿರೋವಾಗೂ ಜ್ವರ ಏನು ಸಾರಿ ಬಾವಾಗುವಂಥ ಚಾನ್ಸಸ್ಸು ಇರುತ್ತೆ. ಸೊ ಇದನ್ನೆಲ್ಲ ಪ್ರತಿಯೊಂದು ನಾವು ಗಮನಿಸ್ಬೇಕಾಗುತ್ತೆ. ಯಾವಾಗಲೂ ಎನಿ ಟೈಮ್ ಹಸುಗಳು ಮಲ್ಕಾಗ್ತಾ ಇರುತ್ತೆ. ಸೊ ಆ ರೀತಿ ಮಲ್ಕಾಗ್ತಾ ಇರಾಗ ಹಸುಗಳು ತುಂಬ ಚುರುಕಾಗಿದೆ ಅಂತ ಹೇಳ್ಬೋದು. ಸೊ ಈ ರೀತಿ ಇಷ್ಟು ನಾವು ಗಮನಿಸ್ಬೇಕಾಗತ್ತೆ. ಸೊ ಗೊತ್ತಾಗುತ್ತಲ್ವ ನಮಗೆ ಪ್ರತಿ ದಿವಸ ನಮ್ಮ ಹಸುಗಳು ಹೇಗೆ ಚುರುಕಾಗಿರುತ್ತೆ, ಅವು ಹೇಗಿರುತ್ತೆ ಅನ್ನೋದು ನಾವು ಪ್ರತಿದಿನ ನೋಡ್ತಾ ಇರ್ತೀವಿ, ನಮಗೆ ಗೊತ್ತಿರುತ್ತೆ. ಸೊ ಪ್ರತಿದಿನ ನಮ್ಮ ಹಸುಗಳ ಕೆಲಸದಲ್ಲಿ ಹಸುಗಳ್ನ ಈ ರೀತಿ ಒಂದು ನಾವು ನೋಡ್ಕೊಬೇಕಾಗತ್ತೆ. ಸೊ ಇಷ್ಟು ನಾನು ಪ್ರತಿ ದಿವಸ ನಾವು ಹೇಗೆ ಅಂದರೆ ನೋಡ್ತೀವಿ ಹಸುಗಳ ಮನೆಗೆ ಬಂದಾಗ ಹಸುಗಳ್ನ ಏನೆಲ್ಲ ಗಮನಿಸ್ತೀವಿ ಅಂತ. ಕೆಲವೊಂದು ಸತಿ ಹಸುಗಳು ಕುಂಟ್ತಾ ಇರ್ತವೆ. ಸೊ ಎಂತಕ್ಕೆ ಕುಂಟ್ತವೆ ಅವು? ಎನಿ ಟೈಮ್ ಮ್ಯಾಟ್ ಮೇಲೆ ನಿಂತಿರುತ್ತೆ. ಕೆಲವೊಂದು ಸತಿ ವಾರದಲ್ಲಿ ಒಂದು ಮೂರು ದಿವಸ, ಎರಡು ದಿವಸ ಕೆಲವೊಂದು ಹಸುಗಳು ಕುಂಟ್ ಕುಂಟ್ತಾ ಇರುವಾಗ ಈ ಮಣ್ಣು ಮರಳು ನೆಲ ಇರುತ್ತಲ್ವ, ಸೊ ಅಂಥ ಜಾಗದಲ್ಲಿ ಕಟ್ಟಾಕೋದ್ರಿಂದ ಅವಕ್ಕೂ ಒಂದು ಸ್ವಲ್ಪ ಆರಾಮ ಅನಿಸುತ್ತೆ. ಎನಿ ಟೈಮ್ ಮ್ಯಾಟ್ ಮೇಲೆ ನಿಂತಿರ್ತಾವಲ್ಲ, ಮ್ಯಾಟ್ ಮೇಲೆ ನಿಂತಿದ್ರು ಏನೂ ಇಲ್ಲ, ಅವಕ್ಕೆ ಒಂಥರ ಬೆಡ್ ಮೇಲೆ ಇದ್ದಂಗೆ ಫೀಲ್ ಆಗುತ್ತೆ ಅವಕ್ಕೆ. ಹಸುಗಳು ಕುಣ್ತಾ ಇದೆ, ಏನನ್ನ ಕಾಲು ಏನೋ ಸ್ವಲ್ಪ ಜೋಮ್ ಇಟ್ಕೊಳಂಗಾಗಿದೆ ಅಂದಾಗ ಸ್ವಲ್ಪ ಆಚೆ ಕಟ್ಟಾಕಿದಾಗ ಸರಿ ಹೋಗುತ್ತೆ. ಅವು ಒಂದು ಸ್ವಲ್ಪ ಮಣ್ಣು ಮೇಲೆಲ್ಲ ಓಡಾಡ್ತಾ ಇದ್ದಾಗೆಲ್ಲ ಚ ಸರಿ ಹೋಗುತ್ತೆ. ಸೊ ಇದು ಇಷ್ಟು ನಾವು ಗಮನಿಸ್ಬೇಕಾಗತ್ತೆ. ಸೊ ನೋಡಿ, ಇದು ನೆಕ್ಸ್ಟು ನಾವು ಯಾವ ಹುಲ್ಲು ಹಾಕ್ತೀವಿ ಅಂತ ಕೇಳಿದರು. ಸೊ ಇದೇನೆ ನಾವು ಕಾನಿ ಹುಲ್ಲು ಹಾಕ್ತೀವಿ. ಆಲ್ಮೋಸ್ಟ್ ನಮ್ಮ ತೋಟದಲ್ಲಿ ಈ ಕಾನಿ ಹುಲ್ಲೇ ನಾವು ಜಾಸ್ತಿ ಬೆಳೆದಿರೋದು. ಮತ್ತು ತೆಂಡೆ ಹುಲ್ಲು, ತೆಂಡೆ ಹುಲ್ಲೆಲ್ಲ ಕಮ್ಮಿನೇ, ಕಾನಿ ಹುಲ್ಲೇ ಜಾಸ್ತಿ ನಾವು ಹಾಕುವಂಥದ್ದು. ಸೊ ನಾವು ಯಾವಾಗಲೂ ಅಷ್ಟೇ ಕೈ ತಿಂಡಿ ಜಾಸ್ತಿ ಹಾಕಿದಾಗ ಹುಲ್ಲು ಒಂದು ಸ್ವಲ್ಪ ಲಿಮಿಟಲ್ಲಿ ಹಾಕಬೇಕು. ಹುಲ್ಲು ಏನಂದರೆ ಜಾಸ್ತಿ ಹಾಕಿದಷ್ಟು ಅವು ಸಗಣಿ ಜಾಸ್ತಿ ಇಡ್ತವೆ. ಸೊ ಕೈ ತಿಂಡಿ ಮತ್ತು ಇದು ಒಂದು ಸಮಕ್ಕೆ ಇರಬೇಕಾಗತ್ತೆ. ಸೊ ಆ ರೀತಿ. ಸೊ ಇದಿಷ್ಟು ನಾವು ಹುಲ್ಲು ಹಾಕುವಂಥದ್ದು. ಮತ್ತು ನೆಕ್ಸ್ಟು ನಾವೇನು ಫೀಡ್ ಕೊಡ್ತೀವಿ ಅಂತ ಕೇಳಿದ್ರಲ್ಲ, ನೋಡಿ ಇದು ಫೀಡು ಅಂದರೆ ಪೀಡ್ಸು. ಇದು ಬಂದ್ಬಿಟ್ಟು ಡೈರಿಯಲ್ಲೇ ಕೊಡುವಂಥದ್ದು, ಕೆ ಎಮ್ ಎಫಿಂದ ಬರುತ್ತೆ. ಸೊ ಪೀಡ್ಸ್ನ ಹಾಕ್ತೀವಿ. ಇದರಲ್ಲಿ ಹಲವಾರು ಬೆಲ್ಲದ ತಾವಿಂದ ಹಿಡಿದು ಸುಮಾರು ಕಾಳು ತಾವಿಂದ ಬಿಡಿಸಿ ಇದನ್ನು ಮಾಡಿರ್ತಾರೆ. ನೆಕ್ಸ್ಟ್ ಇದು ಬೂಸ. ಸೊ ಇದು ನಾವು ಮನೆ ಹತ್ರನೇ ತಂದಾಕ್ಬಿಡ್ತಾರೆ. ಸೊ ಇದು ಬೂಸನ ಹಾಕ್ತೀವಿ. ಆ್ಯಕ್ಚುಲಿ ಜೋಳದ ಕ್ವಾಂಟಿಟಿ ಜಾಸ್ತಿ ಇರಬೇಕು, ಬೂಸದ ಕ್ವಾಂಟಿಟಿ ಕಮ್ಮಿ ಇರಬೇಕು. ಬೂಸ ಜಾಸ್ತಿ ಹಾಕಿದಾಗ ಹೊಟ್ಟೆ ಕಟ್ಕೊಳುತ್ತೆ, ಆಮೇಲೆ ಹಸುವಿಗೆ ಹೊಟ್ಟೆ ನೋವು ಸ್ಟಾರ್ಟ್ ಆಗೋದು, ಸಗಣಿ ಇಡೋಲ್ಲ, ಹಿಂಗೆಲ್ಲ ಆಗುತ್ತೆ. ಇದು ಜೋಳ, ನಾವು ಜೋಳ ಬಂದ್ಬಿಟ್ಟು ರಾಧಾಕೃಷ್ಣ ಇಟ್ ಎತ್ಕೊತೀವಿ. ಸೊ ಇದು ಫಸ್ಟಿಂದ ನಾವು ರಾಧಾಕೃಷ್ಣನೇ ಯೂಸ್ ಮಾಡೋದು. ಇದು ಚಕ್ಕೆ ಬೂಸ. ಚಕ್ಕೆ ಬೂಸ ಎಂತಕ್ಕೆ ಹಾಕ್ತೀವಿ? ಸಪೋಸ್ ಕರುಗಳಿತ್ತು, ಮತ್ತು ಹಾಲು ಡ್ರೈ ಮಾಡ್ತಾಯಿದ್ದೀವಿ ಅಂಥ ಹಸುಗಳಿಗೆ, ಮತ್ತು ಕರು ಹಾಕಿರುತ್ತೆ ಆ ಟೈಮಲ್ಲಿ, ಅಂಥ ಹಸುಗಳಿಗೆ ಒಂದು ಫಿಫ್ಟೀನ್ ಡೇಸು ಚಕ್ಕೆ ಬೂಸನ ಹಾಕಬೇಕಾಗುತ್ತೆ. ಡೈರೆಕ್ಟಾಗಿ ನಾವು ಜೋಳನ ಹಾಕಬಾರ್ದು. ಸೊ ಇಷ್ಟು ನಾವು ಹಾಕುವಂಥದ್ದು. ಬೂಸನ ಆದಷ್ಟು ನಾವು ಕಮ್ಮಿ ಹಾಕ್ಕೊಬೇಕು, ಜೋಳದ ಕ್ವಾಂಟಿಟಿ ಜಾಸ್ತಿ ಇರಬೇಕು. ನೋಡಿ, ಇದೆ ನಂದಿನಿ, ಇದು ಕೆ ಎಮ್ ಎಫಿಂದ ಬರುವಂಥ ಪೀಡ್ಸ್ನ ಹಾಕ್ತೀವಿ. ಇದು ಬೂಸ ಹಾಕ್ತೀವಿ, ರಾಧಾಕೃಷ್ಣ ಜೋಳ ಹಾಕುವಂಥದ್ದು. ಸೊ ಇಷ್ಟು ಇನ್ಫಾರ್ಮೇಷನ್ ನೀವು ಕೇಳಿದನ್ನೆಲ್ಲ ಈ ಬ್ಲಾಗಲ್ಲಿ ಕೊಟ್ಟಿದ್ದೀನಿ. ಇಷ್ಟ ಆಗಿದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಒಂದು ಒಳ್ಳೆ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ, thank you for watching my channel.